ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ರಬ್ಬರ್ ರಫ್ತುದಾರಿಕರಿಗೆ ಕೈಗೆ ಬಂದ ತುತ್ತು ಬಾಯಿಗಿಲ್ಲ. ರಬ್ಬರ್ ಮಂಡಳಿ ಪ್ರೋತ್ಸಾಹ ಧನ ಯೋಜನೆ ವಿಫಲ, ವಿದೇಶಿ ಮಾರುಕಟ್ಟೆಗೆ ಬೆಲೆ ಕುಸಿತ. ಕೇರಳದಿಂದ ಹೊರದೇಶಗಳಿಗೆ ರಬ್ಬರ್ ರಫ್ತು ಮಾಡುವವರಿಗೆ ರಬ್ಬರ್ ಮಂಡಳಿ ಘೋಷಿಸಿದ್ದ ಪ್ರೋತ್ಸಾಹ ಧನ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಎನ್ನುವಂತಾಗಿದೆ. ಏಕೆಂದರೆ ರಫ್ತು ಪ್ರಮಾಣ ಹೆಚ್ಚಿಲ್ಲ, ರಫ್ತು ಉತ್ಪಾದನೆ ಕಡಿಮೆಯಾಗಿದ್ದರೂ ಬೆಲೆ ಮಾತ್ರ ಹೆಚ್ಚಿಲ್ಲ. ರಬ್ಬರಿಗೆ ಬದಲಾಗಿ ಉತ್ಪನ್ನಗಳನ್ನು ಖರೀದಿಸುವ ಟ್ರೆಂಡ್ ಹೆಚ್ಚಾಗಿರುವುದರಿಂದ ಪ್ರೋತ್ಸಾಹಧನ ಯೋಜನೆ ಇದ್ದೂ ಇಲ್ಲದಂತಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಬ್ಬರ್ ಬೆಲೆ ಏರಿಕೆ ಮತ್ತು ದೇಶೀಯ ಬೆಲೆ ಕಡಿಮೆಯಾದ ಕಾರಣ ಕೇರಳದ ರಬ್ಬರ್ ಕೃಷಿಕರಿಗೆ ಹೆಚ್ಚಿನ ಆದಾಯ ಲಭಿಸುವ ರೀತಿಯಲ್ಲಿ ಕೆಜಿಗೆ ₹5 ಪ್ರೋತ್ಸಾಹಧನ ಘೋಷಿಸಲಾಗಿತ್ತು. ಆದರೆ ರಬ್ಬರ್ ಶೀಟ್ ರಫ್ತಿನಲ್ಲಿ ಗಮನಾರ್ಹ ಏರಿಕೆ ಉಂಟಾಗಿಲ್ಲ. 2023-24ರಲ್ಲಿ ಕೇವಲ 4200 ಮೆಟ್ರಿಕ್ ಟನ್ ರಬ್ಬರ್ ಮಾತ್ರ ರಫ್ತು ಮಾಡಲು ಸಾಧ್ಯವಾಗಿದೆ. ಇದು ಎಲ್ಲ ಕೃಷಿಕರಿಗೆ ಲಭಿಸುವುದಿಲ್ಲ. ಬದಲಾಗಿ ರಫ್ತು ಪರವಾನಗಿ ಹೊಂದಿರುವ ರಬ್ಬರ್ ಕೃಷಿಕರಿಗೆ ಯೋಜನೆಯಿಂದ ಲಾಭವಾಗಿದೆ. ಟೈರ್ ಕಂಪನಿಗಳು ಕೇರಳದ ರಬ್ಬರ್ ಶೀಟ್ಗಿಂತ ಅಗ್ಗದ ಬ್ಲ್ಯಾಕ್ ರಬ್ಬರ್ ಮತ್ತು ಕಾಂಪೌಂಡ್ ರಬ್ಬರ್ ಖರೀದಿಸಲು ಆಸಕ್ತಿ ವಹಿಸಿವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಬ್ಬರ್ ಉತ್ಪಾದನೆ ಕುಸಿದಿದ್ದು ಬೆಲೆ ಏರಿಕೆಯಾಗಬೇಕಿತ್ತು. ಆದರೆ ವಿದೇಶಿ ಮಾರುಕಟ್ಟೆಯಲ್ಲಿ ರಬ್ಬರ್ ಬೆಲೆ ಕುಸಿದಿದೆ. ಇದರಿಂದ ಈ ಪ್ರೋತ್ಸಾಹಧನ ಯೋಜನೆ ಪೆಟ್ಟು ಬಿದ್ದಿದೆ. ಇದೀಗ ಭಾರತಕ್ಕಿಂತ ವಿಯೆಟ್ನಾಂನಲ್ಲಿ ಕಡಿಮೆ ಬೆಲೆಯಾಗಿರುವುದು ರಫ್ತಿನ ಮೇಲೆ ಪರಿಣಾಮ ಬೀರಿದೆ. ರಬ್ಬರ್ ಕೃಷಿಕರಿಗೆ 40 ಟನ್ ತನಕ ರಫ್ತು ಪ್ರೋತ್ಸಾಹಧನ ಗರಿಷ್ಠ ₹2 ಲಕ್ಷ ಆಗಿದೆ. ಜೂನ್ 30ರ ತನಕ ಮಾತ್ರ ಕಾಲಾವಧಿಯಾಗಿದೆ. ಕೇರಳದಲ್ಲಿ ರಫ್ತು ಪರವಾನಗಿ ಹೊಂದಿರುವ ಕೃಷಿಕರ ಸಂಖ್ಯೆ ಕಡಿಮೆ ಇದೆ. ಪ್ರಸ್ತುತ ವರ್ಷದಲ್ಲಿ ಉತ್ಪಾದನೆ ಇಳಿಮುಖವಾಗಿದ್ದರೂ ಅದರೊಂದಿಗೆ ಬೆಲೆ ಸಹ ಕಡಿಮೆಯಾಗಿದೆ. ಕೇರಳದಲ್ಲಿ ಬೇಸಿಗೆ ಮಳೆ ಚುರುಕುಗೊಳ್ಳದ ಕಾರಣ ಟ್ಯಾಪಿಂಗ್ ಪುನರಾರಂಭವಾಗಿಲ್ಲ. ಉತ್ಪಾದನೆ ಕಡಿಮೆಯಾಗಿದ್ದರೂ ಬೆಲೆ ಏರಿಕೆಯಾಗಿಲ್ಲ. ಪ್ರತಿ ರಬ್ಬರ್ ಕಿಲೋಗೆ RSS 4 rubber board ಬೆಲೆ ₹807 ಆಗಿದ್ದು, ಅದೀಗ 180.50ಕ್ಕೆ ಇಳಿಕೆಯಾಗಿದೆ. ವ್ಯವಹಾರ ವಹಿವಾಟುಗಳು RSS 4ಕ್ಕೆ ಕಿಲೋ 175ರಿಂದ 50 ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬ್ಯಾಂಕಾಕ್ನಲ್ಲಿ ₹180 ಆಗಿದೆ. ಈ ಸಂದರ್ಭ ರಫ್ತು ನಡೆಯುವುದಿಲ್ಲ. ಆದರೆ ರಬ್ಬರ್ ಬೆಲೆ ಇಳಿಕೆಯಾಗದಂತೆ ಹಿಡಿದಿಟ್ಟುಕೊಳ್ಳಲು ಈ ಯೋಜನೆ ಸಹಕಾರಿಯಾಗಿದೆ ಎಂದು ರಬ್ಬರ್ ಮಂಡಳಿ ಅಭಿಪ್ರಾಯಪಟ್ಟಿದೆ. ರಫ್ತು ಪರವಾನಗಿ ಹೊಂದಿರುವ ದೊಡ್ಡ ರಬ್ಬರ್ ಕೃಷಿಕರಿಗೆ ಪ್ರತಿ ಕೆಜಿಗೆ ₹5 ಪ್ರೋತ್ಸಾಹಧನ ನೀಡುವ ಯೋಜನೆ ಲಾಭದಾಯಕವಾಗಿದೆ. ಹೆಚ್ಚಿನ ಕೃಷಿಕರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಸಬ್ಸಿಡಿ ದರ ಹೆಚ್ಚಿಸಲು ರಬ್ಬರ್ ಮಂಡಳಿ ಪ್ರಯತ್ನಿಸಬೇಕು ಎಂದು ಜಾನ್ ಮ್ಯಾಥ್ಯೂ, ರಬ್ಬರ್ ಕೃಷಿಕರು ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.